ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಯುಗಾಯುಗಿ ನಿಜ ಭಕ್ತ ರಕ್ಷಣಾ ಅವತರತಾ ಗುರು ತುಮೀಚನ, ಬಾಲೋನ್ಮತ್ತ ಪಿಶಾಚವೃತ್ತಿ ಧಾರಣಕರ್ತ ತುಮೀಚನ, ಜಗದ್ವಂದ್ಯ ಅವಧೂತ ದಿಗಂಬರ ದತ್ತಾತ್ರೇಯ ಗುರು ತುಮೀಚನ ಅಂತ ಹೇಳಿ ದತ್ತ ಸದ್ಗುರುಗಳನ್ನು ಅವರ ಮಹಿಮೆಯನ್ನು ವಿಶೇಷವಾಗಿ ಕೊಂಡಾಡ್ತಾರೆ. ಸ್ನಾನ ಕಾಶಿಪುರಿ ಚಂದನ ಪಂಡರಿ ಸಂಧ್ಯಾಸಾಗರಿ ತುಮೀಚನ, ಕರೋನಿ ಭಿಕ್ಷಾ ಕರವೀರಿ ಭೋಜನ ಪಾಂಚಾಳೇಶ್ವರಿ ತುಮೀಚನ, ತುಳಜಾಪುರಿ ಕರ ಶುದ್ಧ ತಾಂಬೂಲ ನಿದ್ರಾಮಾಹುರಿ ತುಮೀಚನ, ಕರೋನಿ ಸಮಾಧಿ ಮಗ್ನ ನಿರಂತರ ಗಿರ್ನಾರಿ ಗುರು ತುಮೀಚನ, ವಿಪ್ರಸ್ತ್ರೀಯೇಚ ವಚನಿಗುಂಟಲೆ ಪಿಠಾಪುರಿ ಗುರು ತುಮೀಚನ, ಶ್ರೀಪಾದವಲ್ಲಭ ನರಸಿಂಹ ಸರಸ್ವತಿ ಕರಂಜನಗರಿ ತುಮೀಚನ ಅಂಥೇಳಿ ದತ್ತಾತ್ರೇಯನ ಅನೇಕ ಅವತಾರಗಳನ್ನು ಬಹಳ ಸುಂದರವಾಗಿ ಯಾವ ಯಾವ ಕ್ಷೇತ್ರದಲ್ಲಿ ಯಾವ ಯಾವ ಅನುಗ್ರಹವನ್ನು ಮಾಡಿದ ಅಂಥೇಳಿ ಗುರುಚರಿತ್ರವನ್ನು ಇದರೊಳಗೆ ಹೇಳಿಬಿಟ್ರು. ದತ್ತಾತ್ರೇಯರು ನವನಾಥರು ಹೆಂಗೆ ನಿರ್ಮಾಣ ಆದರು ಮತ್ತು ಮಚ್ಛಿದ್ರನಾಥರನ್ನು ಮೊದಲು ಮಾಡಿಕೊಂಡ ನವನಾಥರು ಕಾರ್ತವೀರ್ಯಾರ್ಜುನರನ್ನು ಮೊದಲು ಮಾಡಿಕೊಂಡವರಿಗೆ ಹೆಂಗೆ ಗುರುಗಳಾದರು, ಅದೇ ದತ್ತಾತ್ರೇಯರು ಶ್ರೀಪಾದವಲ್ಲಭರಾಗಿ ಜನ್ಮವನ್ನು ತಾಳಿದರು. ಅದೇ ದತ್ತಾತ್ರೇಯರು ನರಸಿಂಹ ಸರಸ್ವತಿಗಳಾಗಿ ಜನ್ಮವನ್ನು ತಾಳಿದರು. ಅದೇ ದತ್ತಾತ್ರೇಯರು ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರಾಗಿ, ಶೇಗಾಂವದ ಗಜಾನನ ಮಹಾರಾಜರಾಗಿ, ಶಿರಡಿ ಸಾಯಿಬಾಬಾ ಆಗಿ ಅವತಾರವನ್ನು ಎತ್ತಿ ಬಂದರು. ಜಗತ್ತನ್ನು ಉದ್ಧಾರ ಮಾಡಬೇಕಂತ ಹೇಳಿ ಬಾಲ, ಉನ್ಮತ್ತ, ಬದೀರ, ಅಂಧ ಮತ್ತು ಪಿಶಾಚ ಅನ್ನುವಂಥ ಅವಸ್ಥೆಗಳನ್ನು ಧಾರಣೆ ಮಾಡಿ ಭೂಮಿ ಮ್ಯಾಲ ಅವತಾರವನ್ನು ಎತ್ತಿ ಬಂದ ಆ ದತ್ತಾತ್ರೇಯ ಅಂತ. ಅದೇ ದತ್ತಾತ್ರೇಯನ ಪ್ರತಿರೂಪರು ಬಾಳೆಕುಂದ್ರಿಯ ಪಂತ ಮಹಾರಾಜರು. ಈ ಬಾಳೆಕುಂದ್ರಿ ಪಂತ ಮಹಾರಾಜರನ್ನು ಬಸಲಿಂಗಮ್ಮ ಸಾನಿಕೊಪ್ಪವರು ಪ್ರತ್ಯಕ್ಷವಾಗಿ ನೋಡಿದ್ರು, ಅವ್ರ ಜೊತೆ ಮಾತಾಡಿದ್ರು ಸಹಿತ.
ಬಾಳೆಕುಂದ್ರಿಗೇನ ಹೋಗಿ ನಾ ಅವರನ್ನು ಭೇಟಿಯಾಗಿ ಬಂದನಪ್ಪ ಅಂತ ಹೇಳ್ತಿದ್ರು ಅವರು. ಈ ಬಾಳೆಕುಂದ್ರಿ ಪಂತ ಮಹಾರಾಜರು ಶ್ರೀ ಬಾಲಾವಧೂತರ ಶಿಷ್ಯರು. ಪಂತ ಮಹಾರಾಜ ಬಾಳೆಕುಂದ್ರಿ ಅಂತ ಇವರನ್ನು ಕರೀತಾರೆ. ಬೆಳಗಾವಿ ಜಿಲ್ಲೆ ಒಳಗಿರುವಂಥ ದಡ್ಡಿ ಎನ್ನುವಂಥ ಒಂದು ಗ್ರಾಮದೊಳಗೆ ರಾಮಚಂದ್ರ ಪಂತ ಮತ್ತು ದೊಡ್ಡಕ್ಕ ಅಥವಾ ಸೀತಾಬಾಯಿ ಅನ್ನುವಂಥ ಪುಣ್ಯ ದಂಪತಿಗಳ ಗರ್ಭದೊಳಗೆ 1855ರೊಳಗೆ ಜನ್ಮವನ್ನು ತಾಳಿದಂಥ ಮಹಾತ್ಮರು. ಇವರು ಸಂಸಾರಸ್ಥರಿದ್ದು ಪಾರಮಾರ್ಥವನ್ನು ಕಂಡು ದತ್ತಾತ್ರೇಯನ ಸ್ವರೂಪವನ್ನು ತಾಳಿದಂಥ ಮಹನೀಯರು. ಇಂತಹ ಪಂತ ಮಹಾರಾಜರನ್ನು ದರ್ಶನ ಮಾಡೋದು, ಅವರ ಒಂದು ಸ್ಮರಣೆ ಮಾಡೋದಂದ್ರೆ ಎಷ್ಟೋ ಜನ್ಮದ ಪುಣ್ಯ ಇದ್ದಾಗ ಮಾತ್ರ ಸಾಧ್ಯ ಐತಿ. ಅನೇಕ ಲೀಲೆಗಳನ್ನು, ಪವಾಡಗಳನ್ನು ಮಾಡಿದರು. ಜನರ ಮಧ್ಯದೊಳಗಿರುವಂತಹ ಅಜ್ಞಾನದ ಕತ್ತಲೆಯನ್ನು ದೂರ ಮಾಡಾಕ ಆಶೀರ್ವದಿಸಿದರು. ಸಾಕ್ಷಾತ್ ದತ್ತಾತ್ರೇಯರಾಗಿ ಭಕ್ತರಿಗೆ ದರ್ಶನವನ್ನು ಕೊಟ್ಟಂಥ ಪುಣ್ಯಾತ್ಮರು ಈ ಪಂತ ಬಾಳೆಕುಂದ್ರಿ ಮಹಾರಾಜರು. ಇವತ್ತಿನ ಮಠನೂ ಸಹಿತ ಪಂತ ಬಾಳೆಕುಂದ್ರಿ ಅಂತ ಆ ಊರಿಗೆ ಹೆಸರು. ಪಂತರು ನೆಲೆಸಿದ್ದಕ್ಕಾಗಿ ಬಾಳೆಕುಂದ್ರಿ ಪಂತ ಬಾಳೆಕುಂದ್ರಿ ಆಯಿತು. ಪರಮಾತ್ಮ ಯಾವ್ಯಾವ ರೂಪದೊಳಗೆ ಹೆಂಗೆ ಅವತಾರವನ್ನು ಎತ್ತಿ ಜಗತ್ತನ್ನು ಉದ್ಧರಿಸಿದ ಅಂತ ನಾವೆಲ್ಲರೂ ಇಂತಹ ಮಹಾತ್ಮರ ಸ್ಮರಣೆಯನ್ನು ಮಾಡಿದ್ವಿಪ್ಪ ಅಂದ್ರೆ ನಮ್ಮದು ಜನ್ಮ ಜನ್ಮಾಂತರದ ಪಾಪ ಅನ್ನೋದನ್ನು ನಶಿಸಿ ಹೋಗತೈತಿ. ಸಿದ್ಧಾರೂಢರ ಕೀರ್ತಿ ಹಬ್ಬಿತ್ತು, ಹುಬ್ಬಳ್ಳಿ ಕೈಲಾಸ ಆಗೈತಿ, ಸಿದ್ಧಾರೂಢರು ಪರಮಾತ್ಮನ ಸ್ವರೂಪರಾಗಿದ್ದಾರು ಅಂಥೇಳಿ ಗೊತ್ತಾಗಿತ್ತು ಪಂತ ಬಾಳೆಕುಂದ್ರಿ ಮಹಾರಾಜರಿಗೆ. ಅವರು ವಿಚಾರ ಮಾಡ್ತಾರೆ, ಒಂದು ದಿವಸ ಹುಬ್ಬಳ್ಳಿಗೆ ಹೋಗಿ ಆ ಸಿದ್ಧಾರೂಢರ ದರ್ಶನವನ್ನು ಮಾಡಿ ಅವರ ಹತ್ರ ಸ್ವಲ್ಪ ದಿವಸ ಇದ್ದು ಅವ್ರ ಜೊತೆ ಸತ್ಸಂಗವನ್ನು ಮಾಡ್ಬೇಕಂಥೇಳಿ ಇವರ ಮನುಷ್ಯನಾಗ ಬಂತ್ರಿ. ಆವಾಗ ಪಂತ ಮಹಾರಾಜರು ಬಾಳೆಕುಂದ್ರಿ ಹಿಂದೆ ತಮ್ಮ ಭಕ್ತರಾದಂಥ ಕಾಕಾ ಗಾಣಿಕರ, ರಾವ್ಜಿ ದಡ್ಡಿ, ವೆಂಕೋಬಾ ಗೊಂಬಿ, ಅಮೃತರಾವ್ ಕುಲಕರ್ಣಿ ಅನ್ನುವಂಥ ಅನೇಕ ಶಿಷ್ಯರನ್ನು ಕರ್ಕೊಂಡು ಸಿದ್ಧಾರೂಢಪ್ಪಗಳನ್ನ ಭೇಟಿ ಆಗ್ಬೇಕಂತೇಳಿ ಹುಬ್ಬಳ್ಳಿಗೆ ಬರಾಕತ್ತರು. ಕೆಲವು ಜನ ಅವ್ರ ಜೊತೆ ಬರುವಂಥ ಭಕ್ತರಂತಿದ್ರಂತ, ನಾವು ಬ್ರಾಹ್ಮಣರು, ಪಂತ ಮಹಾರಾಜರು ಬ್ರಾಹ್ಮಣರು, ಸಿದ್ಧಾರೂಢರು ಬನಿಜಿಗರು, ಅಲ್ಲಿ ಹೋಗಿ ಇವರು ಅವ್ರಿಗೆ ನಮಸ್ಕಾರ ಮಾಡ್ತಾರೋ ಹೆಂಗಂತ ಕೆಲವು ಮಂದಿ ಮನುಷ್ಯನ್ಯಾಗ ಬರಾಕತ್ತು. ಅದು ಪಂತ ಮಹಾರಾಜರಿಗೂ ಗೊತ್ತಾಗಿತ್ತು. ಸಿದ್ಧಾರೂಢರು ಹುಬ್ಬಳ್ಳಿ ಒಳಗೆ ಕುಂತಿದ್ರೆ ಖರೆ, ಸಿದ್ಧಾರೂಢರಿಗೂ ಗೊತ್ತಾಗಿತ್ತು. ನೋಡ್ರಿ, ಸರ್ವಾಂತರ್ಯಾಮಿಗಳು ನಾವ ಭೇದ ಭಾವವನ್ನು ಮಾಡೋರು, ಗುರುಗಳೊಳಗೆ ಯಾವ ಭೇದ ಭಾವ ಇರೋದಿಲ್ಲ. ಇಷ್ಟು ನಾ ಭಾಳ ಸರಿ ಹೇಳೇನಿ ನಿಮಗೆ. ಪಂತ ಬಾಳೆಕುಂದ್ರಿ ಮಹಾರಾಜರು ಏನು ಬಂದರು, ಅವರು ಬರುವಾಗ ಮಠದಿಂದ ಒಂದು ಸ್ವಲ್ಪ ಮುಂದೆ ಬಂದು ನಿಂತಿದ್ರಂತ ಸಿದ್ಧಾರೂಢರು ತಮ್ಮ ಶಿಷ್ಯರನ್ನು ಕರ್ಕೊಂಡು. ಅವರು ಬರಗೂಡದ ಸಿದ್ಧಾರೂಢರು ಏನು ಮಾಡಿಬಿಟ್ರಂದ್ರೆ, ಪಂತ ಮಹಾರಾಜರನ್ನ ಹೆಗಲ ಮೇಲೆ ಹೊತ್ತು ಮೂರು ಸುತ್ತ ಹಾಕಿ ಇಳಿಸಿದ್ರಂತ. ಇದು ಕೈಲಾಸ ಆಗಿತ್ತು. ಪರಮಾತ್ಮನ ಸ್ವರೂಪರಾದಂಥ ಪಂತ ಮಹಾರಾಜರು ನೀವು ಬಂದ್ರಿ, ನಿಮ್ಮನ್ನು ಪರಮಾತ್ಮ ಹೊತ್ತು ಧನ್ಯನಾದ ಅಂತಂದುಬಿಟ್ರು. ಏನ ಆ ಪಂತ ಮಹಾರಾಜರ ಕೆಲವು ಜನ ಶಿಷ್ಯ ಮಂಡಳಿ ಬಂದಿತ್ತು, ಅವರೊಳಗಿದ್ದಂಥ ಅಹಂಕಾರ, ಅವರೊಳಗಿದ್ದಂಥ ಸ್ವಲ್ಪ ಏನೋ ಒಂದು ವಿಚಾರ ಬಂದಿತ್ತು, ಭೇದ ಭಾವದ ವಿಚಾರ, ಅದು ಅಡಿಗೆ ಪೂರ್ಣ ಸಿದ್ಧಾರೂಢರಿಗೆ ದೀರ್ಘದಂಡ ನಮಸ್ಕಾರ ಮಾಡಿಬಿಟ್ರಂತ. ಪಂತ ಮಹಾರಾಜರು ಹೇಳ್ತಾರೆ, ನೋಡಪ್ಪ, ಸಿದ್ಧಾರೂಢರಂದ್ರೆ ಸಾಕ್ಷಾತ್ ಪರಮೇಶ್ವರರಂತ ಹೇಳ್ಕಾರ. ಸಿದ್ಧಾರೂಢರು ಹೇಳ್ತಾರ, ಪಂತ ಮಹಾರಾಜರಂದ್ರೆ ಸಾಕ್ಷಾತ್ ದತ್ತಾತ್ರೇಯರಪ್ಪ ಅಂಥೇಳಿ ಅವ್ರು ಹೇಳ್ತಾರೆ. ಆವಾಗ ಇಬ್ಬರೂ ಕೂಡಿ ವಿಶೇಷವಾದಂಥ ಸತ್ಸಂಗಾದಿಗಳನ್ನು ಮಾಡ್ತಿದ್ರು ಅವರು. 8-10 ದಿವಸ ಇಲ್ಲೇ ಉಳಿದ್ಬಿಡ್ತಿದ್ರಂತ. ಪಂತ ಮಹಾರಾಜರು ಹುಬ್ಬಳ್ಳಿಗೆ ಬಂದ್ರಪ್ಪ ಅಂದ್ರೆ ಸಿದ್ಧಾರೂಢರು ತಮ್ಮ ಸಮೀಪನ ಒಂದು ಆಸನವನ್ನು ಹಾಕಿಸಿ ಅಲ್ಲಿ ಅವ್ರನ್ನ ಕುಂಡ್ರಿಸಿ ಇಬ್ಬರು ಆತ್ಮಚಿಂತನೆಯನ್ನು ಮಾಡ್ತಿದ್ರಂತ. ಮತ್ತೇನಾಗಿತ್ತು, ಪಂತ ಮಹಾರಾಜರು ಇಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳನ್ನು ನೋಡ್ತಿದ್ರು ಅವರು.
ಎಂಥ ಒಂದು ಅವಿನಾಭಾವ ಸಂಬಂಧಿತ್ತು ಇಬ್ಬರೊಳಗೂ ಅಂದ್ರೆ, ಸಿದ್ಧಾರೂಢರು ಪ್ರವಚನವನ್ನು ಹೇಳ್ಕೋತ ಪಾಠಶಾಲೆಯೊಳಗೆ ಕುಂತಾಗ ತಮ್ಮ ಶಿಷ್ಯರನ್ನು ಕರ್ಕೊಂಡು ಮಠದ ಹಿಂದಿರುವಂಥ ಬಾವಿಯೊಳಗಿನ ನೀರು ಜಗ್ಗಿ ಜಗ್ಗಿ ಹೂವಿನ ತೋಟಕ್ಕೆ ನೀರು ಹಾಕ್ತಿದ್ರಂತ ಪಂತ ಮಹಾರಾಜರು. ಸಿದ್ಧಾರೂಢರು ಯಾವಾಗ ಆ ತೋಟದೊಳಗೆ ಬಂದರು, ಯಪ್ಪ ಗುರು ಸೇವೆಯನ್ನು ಮಾಡಿ ಸದ್ಗುರುನಾಥ ನೆಲೆಸಿದ ಸ್ಥಾನ ಸೇವೆಯನ್ನು ಮಾಡಿ ಧನ್ಯನಾಗಕತ್ತೀನಿ ಅಂಥೇಳಿ ಪಂತ ಮಹಾರಾಜರಂತಿದ್ರಂತ ನೋಡ್ರಿ. ಪಂತ ಮಹಾರಾಜರನ್ನು ಹೆಗಲ ಮೇಲೆ ಹತ್ತಿಸ್ಕೊಂಡ್ರು ಸಿದ್ಧಾರೂಢರು. ಸಿದ್ಧಾರೂಢನ ಮಠದೊಳಗಿದ್ದಂಥ ಹೂವಿನ ಗಿಡಕ್ಕೆ ಬಾವಿಯೊಳಗಿಂದ ನೀರು ಜಗ್ಗಿ ಗುರುಸ್ಥಾನವನ್ನು ಸೇವಾ ಮಾಡಿ ಮುಕ್ತನಾದೆ ಅಂಥೇಳಿ ಪಂತ ಮಹಾರಾಜರು ಹೇಳ್ತಿದ್ರು ನೋಡ್ರಿ. ಹಂಗಂದ್ರೆ ಇವರೊಳಗೆ ಎಂಥ ಅವಿನಾಭಾವ ಸಂಬಂಧ ಇರ್ಬೇಕಂಥೇಳಿ. ಇಲ್ಲಿ ನಡೆಯುವಂಥ ಎಲ್ಲ ಘಟನೆಗಳನ್ನು ನೋಡಿ ಗೋವಿಂದರಾವ್ ಅವರು, ಅಪ್ಪ ಸಾಹೇಬರು ಸುಳೇಬಾವಿಯವರು, ಬಲವಂತರಾವ್ ಅವರು, ಕಾಕಾ ಮುಂತಾದವರನ್ನು ಕರ್ಕೊಂಡು ಮತ್ತೊಮ್ಮೆ ಸಿದ್ಧಾರೂಢರ ಭೇಟಿಗೆ ಅಂತ ಹೇಳಿಕಾರ ಪಂತರು ಬಂದಿದ್ರಂತ. ಅವ್ರು ಬರೋದು ಮೊದಲ ಗೊತ್ತಾಗಿ ಅಲ್ಲಿನೂ ಸಹಿತ ಸ್ವತಃ ಸಿದ್ಧಾರೂಢರನ್ನ ತಮ್ಮ ಭಕ್ತರನ್ನು ಕರ್ಕೊಂಡು ಅವ್ರ ದಾರಿ ನೋಡ್ಕೋತ ನಿಂತಿದ್ರಂತ. ಹಾಗಾಗಿ ಯಾವ ಮಹಾತ್ಮರಲ್ಲಿನೂ ಭೇದ ಭಾವ ಇರುವುದಿಲ್ಲ. ಅವರ ಶರೀರಗಳು ಬೇರೆ ಬೇರೆ ಇರಬಹುದು, ಅವರ ಆಚರಣೆಗಳು ಬೇರೆ ಬೇರೆ ಇರಬಹುದು, ಅವರ ಆತ್ಮ ಮಾತ್ರ ಒಂದೇ ಇರ್ತಾವೆ. ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು. ಸಿದ್ಧಾರೂಢಪ್ಪಗಳು ಓಂ ನಮಃ ಶಿವಾಯ ಮಹಾಮಂತ್ರದ ಮಹಿಮೆಯನ್ನು ಜಗತ್ತಿಗೆ ಸಾರುವಂಥ ಪರಮೇಶ್ವರರಾಗಿ ನಿಂತಿದ್ರು ಆವಾಗಿನ ಕಾಲಕ್ಕೆ. ಬೇಕಾದಂಥ ಕಷ್ಟ ಬರಲಿ, ಬೇಕಾದಂಥ ದುಃಖ ಬರಲಿ, ಅದನ್ನು ಕೇವಲ ಓಂ ನಮಃ ಶಿವಾಯ ಮಹಾಮಂತ್ರದಿಂದ ನಿವಾರಣೆ ಮಾಡ್ಕೋಬೇಕಪ್ಪ ಅಂಥೇಳಿ ಸಿದ್ಧಾರೂಢರು ಬೋಧಿಸ್ತಿದ್ರು. ಅದನ್ನು ನೋಡಿ ಆನಂದಭರಿತರಾಗಿ ಬಾಳೆಕುಂದ್ರಿಯ ಪಂತ ಮಹಾರಾಜರು ಒಂದು ಪ್ರಾರ್ಥನೆಯ ನಮಸ್ಕಾರವನ್ನು ಬರೆದರು. ಏನಂದ್ರೆ, ಓಂ ನಮಃ ಶಿವಾಯ ತರುಣ ಉಪಾಯ ಸುಲಭೋಪಾಯ ತಾರಕ ಮಂತ್ರಗುರುಚ ನಶ್ವರ ಸ್ಥೂಲ ಪ್ರಪಂಚ ಅವಘ ನಕಳಕ ಅಂತಕ ಕಾಯ ತರುಣ ಉಪಾಯ ಸುಲಭ ಉಪಾಯ ತಾರಕ ಮಂತ್ರಗುರುಚ ಮನಮಾತ್ರ ಹೇ ಬಂಧನ ಸಾಧನ ಭೂಲತಿ ತ್ಯಾಸಿ ಅಪಾಯ ತರುಣ ಉಪಾಯ ಸುಲಭ ಉಪಾಯ ತಾರಕ ಮಂತ್ರಗುರುಚ ಶಿವಜೀವ ಭೇದ ಮಾಯಾಕಲ್ಪಿತ ಶೋಧಿತ್ವರಿತ ನಿಜ ಠಾವ ತರುಣ ಉಪಾಯ ಸುಲಭ ಉಪಾಯ ತಾರಕ ಮಂತ್ರಗುರುಚ ವಾಂಗ್ಮನಾತೀತ ಸ್ವರೂಪ ತುझे ಧ್ಯಾತಾ ಧ್ಯಾನನ ಧ್ಯೇಯ ತರುಣ ಉಪಾಯ ಸುಲಭ ಉಪಾಯ ತಾರಕ ಮಂತ್ರಗುರುಚ ಏಕಪಳಾವಿನ ಏಕಪರಾತ್ಪರ ಸಿದ್ಧಗುರು ಗುಣಗಾಯ ತರುಣ ಉಪಾಯ ಸುಲಭ ಉಪಾಯ ತಾರಕ ಮಂತ್ರಗುರುಚ. ಸಿದ್ಧಾರೂಢ ಗುರುವಿನ ಮಂತ್ರ ಅಂತ ಕರೆದ್ರವ್ರು ಓಂ ನಮಃ ಶಿವಾಯಿಗೆ. ಇವತ್ತಿನ ಮಠಾನೂ ಸಹಿತ ಸಿದ್ಧಾರೂಢರ ಮಠದೊಳಗೆ ಪ್ರತಿನಿತ್ಯವೂ ಸಹಿತ ಗುರುನಾಥಾರೂಢ ಮಹಾಸಮಾಧಿಯ ಸನ್ನಿಧಾನದೊಳಗೆ ನಡೆಯುವಂಥ ನಮಸ್ಕಾರ ಪ್ರಾರ್ಥನೆ ಇದು. ಇದನ್ನು ಬರೆದವರು ಮತ್ತಾರೂ ಅಲ್ಲ, ಸಾಕ್ಷಾತ್ ದತ್ತಾತ್ರೇಯನ ಅವತಾರ ಬಾಳೆಕುಂದ್ರಿಯ ಪಂತ ಮಹಾರಾಜರು. ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರ ತರುಣ ಉಪಾಯ ಅಂದ್ರೆ ತರುಣೋಪಾಯ, ತರಣ ಅಂದ್ರೆ ಪಾರಾಗೋದು, ಭವ ಒಂದು ಬಂಧನದಿಂದ ಭವಸಾಗರದಿಂದ ಪಾರಾಗಲಿಕ್ಕೆ ಸದ್ಗುರುನಾಥ ಸರಳವಾದ ಉಪಾಯವನ್ನು ಹೇಳಿದ. ಅಗದಿ ಸುಲಭವಾದ ಉಪಾಯ ಅದು ಯಾವುದಪ್ಪ ಅಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರ ಪಠನೆ ಅಂಥೇಳಿ. ಅದನ್ನು ನೋಡಿ ಕುಣಕೊಂತ ಸಿದ್ಧಾರೂಢರ ಮುಂದೆ ಅಂದಿದ್ರಂತೆ ಈ ಪದ್ಯವನ್ನವರು ಪಂತ ಮಹಾರಾಜರು. ನಶ್ವರ ಸ್ಥೂಲ ಪ್ರಪಂಚ ಅವಗ ಅಂತಂದರು. ಇದೇನು ಕಣ್ಣಿಗೆ ಕಾಣಿಸಾಕೈತಲ್ಲ ಜಗತ್ತು, ಪಂಚಮಹಾಭೂತಗಳಿಂದ ನಿರ್ಮಿತವಾದಂಥ ಜಗತ್ತು ಸ್ಥೂಲ ಪ್ರಪಂಚ. ಅದಕ್ಕೆ ಆ ಪಂಚಭೂತಗಳಿಂದ ನಿರ್ಮಿತವಾದಂಥ ಈ ಶರೀರನೂ ಸಹಿತ ನಶ್ವರ ಐತಿಪಾ, ಸ್ಥೂಲ ಐತಿ. ಇದನ್ನು ತಿಳ್ಕೋಬೇಕಂದ್ರೆ ಸದ್ಗುರುನಾಥ ನಿಮಗೆ ಸರಳವಾದಂಥ ಉಪಾಯ ಹೇಳಿದಾನ. ಏನಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರ ಪಠಣೆ ಅಂತ ಹೇಳಿದರು. ಬಂಧನದೊಳಗೆ ಸಿಕ್ಕೊಳ್ಳೋದೂ ಮನಸ್ಸನ, ಬಂಧನದಿಂದ ಪಾರಾಗೋದೂ ಮನಸ್ಸನ.
ಎದರಿಂದ ನೀ ಸಿಕ್ಕೋತಿ, ಎದರಿಂದ ನೀ ಪಾರಾಗತಿ, ಈ ಮನಸ್ಸನ್ನು ಹೆಂಗೆ ಹತೋಟಿಯೊಳಗೆ ಇಟ್ಕೋಬೇಕು ಅಂಥೇಳಿ ನೀ ತಿಳ್ಕೋಬೇಕಂದ್ರೆ, ಈ ಭವಬಂಧನದಿಂದ ಪಾರಾಗಬೇಕಂದ್ರೆ, ಮನಸ್ಸನ್ನು ತಿಳ್ಕೋಬೇಕಂದ್ರೆ ಸರಳವಾದ ಉಪಾಯ, ಪಾರಾಗುವಂಥ ದಾರಿ ಯಾವುದಪ್ಪ ಅಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರ ಅಂತ ಹೇಳಿಕಾರ ಸದ್ಗುರುನಾಥ ಹೇಳಿದ. ಶಿವ ಮತ್ತು ಜೀವ ಇವು ಮಾಯಾಕಲ್ಪಿತವಾದಂಥವು. ಶಿವ ಅಂದರೆ ಏನು, ಜೀವ ಅಂದರೆ ಏನು? ಜೀವ ಶಿವನ ಸ್ವರೂಪ ಆಗಬೇಕು. ಅಹಂ ಬ್ರಹ್ಮಾಸ್ಮಿ ಅನ್ನುವ ಒಂದು ಭಾವ ಗಟ್ಟಿಗೊಳ್ಳಬೇಕು. ಅದಕ್ಕೆ ಸರಳವಾದಂಥ ಮಾರ್ಗವನ್ನು ಸದ್ಗುರುನಾಥ ಸಿದ್ಧಾರೂಢ ಹೇಳಿಕೊಟ್ಟ. ಅದು ಯಾವುದಪ್ಪ ಅಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರ. ವಾಂಗ್ಮನಾತೀತ ಸ್ವರೂಪ ತೂಜೆ ಸದ್ಗುರುನಾಥ, ನಿನ್ನ ಸ್ವರೂಪ ಹೆಂಗೈತಿಪ್ಪ ಅಂದ್ರೆ ವರ್ಣನೆ ಮಾಡಲಿಕ್ಕೆ ಸಾಧ್ಯವಿಲ್ಲ, ನೀ ಹಿಂಗ ಅದೇ ಅಂತ ಹೇಳಾಕ ಸಾಧ್ಯವಿಲ್ಲ. ಅಸಾಧ್ಯವಾದಂಥ ನಮ್ಮ ಭಾವನೆಗಳಿಗೆ, ಕಲ್ಪನೆಗಳಿಗೆ, ವಿಚಾರಕ್ಕೆ ನಿಲುಕಲಾರದಂಥ ವಿಶೇಷವಾದ ಸ್ವರೂಪ ನಿಂದೈತಿ. ನಿನ್ನ ಸ್ವರೂಪವನ್ನು ತಿಳ್ಕೋಬೇಕಪ್ಪ ಅಂದ್ರೆ ಧ್ಯಾನ ಮಾಡಬೇಕು. ಧ್ಯಾನದೊಳಗೆ ಯಾವ ಮಂತ್ರವನ್ನು ಜಪಿಸ್ಬೇಕಪ್ಪ ಅಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರ. ನಿನ್ನ ನಿಜ ಸ್ವರೂಪವನ್ನು ತಿಳಿಯಾಕನು ಸಹಿತ ಓಂ ನಮಃ ಶಿವಾಯ ಮಹಾಮಂತ್ರನ ಐತಿ. ಏಕಪಳೆ ನಾವಿನ ಏಕಪರಾತ್ಪರ ಸಿದ್ಧಗುರು ಗುಣಗಾಯ ಅಂತ ಹೇಳಿದರು. ಜಗತ್ತನ್ನು ಆಳುವಂಥ ಒಂದೇ ಒಂದು ಶಕ್ತಿ ಐತಿ, ಅದು ಪರಬ್ರಹ್ಮ ವಸ್ತು. ಅದು ಜಗತ್ತು ನಡೆದಿದ್ದೆಲ್ಲ ಕೇವಲ ಆ ಒಂದು ಚೈತನ್ಯದಿಂದ ಮಾತ್ರ. ಉಳುಕಿದೆಲ್ಲ ಕಲ್ಪಿತ, ಅಕಲ್ಪಿತವಾದಂಥದ್ದು, ಅಮರವಾದಂಥದ್ದು, ಶಾಶ್ವತವಾದಂಥ ಒಂದು ದಿವ್ಯವಾದ ಶಕ್ತಿ ಐತಿ. ಅದು ಒಂದೇ ಶಕ್ತಿ ಐತಿ. ಆ ಒಂದು ಪವಿತ್ರವಾದಂಥ ಜಗತ್ತನ್ನು ಕಾಯುವಂಥ ಬ್ರಹ್ಮಶಕ್ತಿ ಸಿದ್ಧಗುರುವಿನ ರೂಪವನ್ನು ತಾಳಿ ಬಂತು. ಅದಕ್ಕೆ ಆ ಸಿದ್ಧ ಗುರುವಿನ ಗುಣಗಾನವನ್ನು ಮಾಡಬೇಕು. ಆ ಸಿದ್ಧ ಗುರುವಿನ ಗುಣಗಾನವನ್ನು ಮಾಡುವ ಶಕ್ತಿ ನಮಗೆ ಬರಬೇಕಪ್ಪ ಅಂದರೂ ಸಹಿತ ಅದಕ್ಕೂ ಸರಳವಾದಂಥ ದಾರಿ ಯಾವುದಪ್ಪ ಅಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರ. ಓಂ ನಮಃ ಶಿವಾಯ ಮಂತ್ರವ ಮೀರಲೊಲ್ಲದೆ ನಿಂತಿರುವುದು ವೇದ. ಓಂ ನಮಃ ಶಿವಾಯ ಮಂತ್ರವ ಮೀರಲೊಲ್ಲದೆ ನಿಂತಿರುವುದು ಶಾಸ್ತ್ರ. ಓಂ ನಮಃ ಶಿವಾಯ ಮಂತ್ರವ ಮೀರಲೊಲ್ಲದೆ ನಿಂತಿರುವುದು ತರ್ಕ ಅಂತ ಹೇಳಿಕರೆ ಶರಣರು ಭಾಳ ಚಂದ ಹೇಳಿದಾರೆ. ಹಂಗೆ ಪಂತ ಮಹಾರಾಜರು ಬಾಳೆಕುಂದ್ರಿಯವರು ದತ್ತಾವತಾರಿಗಳು. ಈ ಪದ್ಯವನ್ನು ರಚನೆ ಮಾಡಿ ಸಿದ್ಧಾರೂಢರ ಮುಂದೆ ಕುಣಿದು ಕುಣಿದು ಹಾಡಿದ್ರಂತ. ಭವದಿಂದ ಪಾರಾಗಲಿಕ್ಕೆ ಅತ್ಯಂತ ಸುಲಭವಾದಂತಹ, ಅತ್ಯಂತ ಸರಳವಾದಂತಹ ದಾರಿ ತೋರಿಸಿಕೊಟ್ಟ ನಮ್ಮಪ್ಪ ಸಿದ್ಧಾರೂಢ. ಆ ದಾರಿ ಯಾವುದಪ್ಪ ಅಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರ ಅಂತ ಹೇಳಿದರು. ಅದಕ್ಕೆ ಇಬ್ಬರೂ ಮಹಾತ್ಮರ ಕೃಪಾದೃಷ್ಟಿ, ಸಿದ್ಧಾರೂಢರದು, ಪಂತ ಬಾಳೆಕುಂದ್ರಿ ಮಹಾರಾಜರದು ವಿಶೇಷವಾದಂಥ ಆಶೀರ್ವಾದ ನಮಗೆ ಆಗಬೇಕಂದ್ರೆ, ನಮ್ಮೊಳಗಿದ್ದಂಥ ಮೂಢ ಮತಿ ದೂರ ಆಗಬೇಕಂದ್ರೆ, ನಮ್ಮ ಭಾವನೆಗಳು ವಿಶಾಲ ಆಗಬೇಕಂದ್ರೆ, ನಾವು ಅಜ್ಞಾನ ಮುಕ್ತರಾಗಬೇಕಪ್ಪ ಅಂದ್ರೆ ಈ ಒಂದು ಶ್ರೇಷ್ಠವಾದಂಥ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ದಿನನಿತ್ಯವೂ ಸಹಿತ ಸ್ಮರಣೆ ಮಾಡುವಂಥ ರೂಢಿಯನ್ನು ಇಟ್ಕೊಳ್ಳೋಣ. ಅದರಿಂದ ಜನ್ಮ ಜನ್ಮಾಂತರದಿಂದ ಬಂದಂತಹ ಪಾಪಗಳನ್ನು ಕಳ್ಕೊಂಡು ಮುಕ್ತಾತ್ಮರಾಗೋಣ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.